ಶ್ರದ್ಧಾವಾನ್ ಲಭತೆ ಜ್ಞಾನಂ ತತ್ಪರಃ ಸಂಯತೇಂದ್ರಿಯಃ ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಂ ಅಚಿರೇಣಾಧಿಗಚ್ಚತಿ. ಹಾಯ್, ನಮಸ್ತೆ ಕನ್ನಡಿಗರೇ, ಇದು ಫ್ರೈಡೇ ಮಾರ್ನಿಂಗ್. ನಾನು ನಿಮ್ಮ ಪ್ರೀತಿಯ ಧಾರವಾಡ. ಇವತ್ತು ಇಂಗ್ಲೀಷ್ ಎಕ್ಸಾಮ್ ಇತ್ತು, ಅದಕ್ಕೆ ಲಘು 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 ಬಸ್ ಹಿಡ್ಕೊಂಡು ನಾ ಅಂತೂ ಹೋಗಾತಿದ್ದೆ. ಕಾಲೇಜಿಗೆ ಬಂದೆ, ಎಕ್ಸಾಮ್ ಮುಗಿಸ್ಕೊಂಡೆ. ಇವತ್ತು ದ ರಾ ಬೇಂದ್ರೆ ಹುಟ್ಟಿದಬ್ಬ, ಅದಕ್ಕೆ ಅವ್ರ ಮನೆಗೆ ಹೋಗಿದ್ದೆ. ಬಾ ಬಾರೋ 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 ಸಾಧನ ಕೇರಿಗೆ, ಮರಳಿ ನಿನ್ನೀ ಊರಿಗೆ. ಬಾ ಬಾರೋ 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 ಸಾಧನ ಕೇರಿಗೆ, ಮರಳಿ ನಿನ್ನೀ ಊರಿಗೆ, ಮರಳಿ ನಿನ್ನೀ ಊರಿಗೆ, ಮರಳಿ ನಿನ್ನೀ. ವಾಪಸ್ ಮನೆಗೆ ಬಂದೆ. ಸಾಯಂಕಾಲ ಲಿಂಗು ಪೂಜೆ ಮಾಡಿಕೊಂಡೆ. ಪೂಜಾ ಮುಗಿಸ್ಕೊಂಡೆ ಭಗವದ್ಗೀತೆ ಓದೋಕೆ ಸ್ಟಾರ್ಟ್ ಮಾಡಿದೆ. ನಗ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳ್ತಾ ಶುಭವಾಗಲಿ.